ಯಾವ ರೀತಿ ರೆಡಿ ಮಾಡ್ಕೋತಾ ಇದ್ರು?
ಕ್ಷಣಿಕ ಖುಷಿ ಅಂತ.
ಕ್ಷಣಿಕ ಖುಷಿ. ಈಗ ಅವ್ರ ಕ್ಷಣಿಕ ಖುಷಿಯನ್ನ ಒಬ್ಬ ಮನುಷ್ಯ ಅಸಂತೋಷಿಯಾದಾಗ ನಾನಾ ಥರ ತಪ್ಪುಗಳನ್ನು ಮಾಡ್ತಾ ಹೋಗ್ತಾನೆ. ಬಹುಶಃ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೊಂಟಿದ್ದಾರೆ ಸನ್ಮಾನ್ಯ ಜೋಶಿ ಅವರು. ನೀವೆಲ್ಲ ಗಮನಿಸಬೇಕು, ಅವರ ಕೊಡುಗೆ ಧಾರವಾಡ ಮತಕ್ಷೇತ್ರಕ್ಕೂ ಏನೂ ಇಲ್ಲ, ಅವರ ಕೊಡುಗೆ ರಾಜ್ಯಕ್ಕೂ ಏನೂ ಇಲ್ಲ, ಅವರ ಕೊಡುಗೆ ಸತ್ಯ ಹೇಳ್ಬೇಕಂದ್ರೆ ಆ ಪಕ್ಷಕ್ಕೂ ಏನೂ ಇಲ್ಲ. ನಿನ್ನೆ ನಾನು ಹೇಳಿದೆ, ಅವರೇ ಪಕ್ಷದ ಅಧ್ಯಕ್ಷರಾದಾಗ ಪೂರ್ತಿ ಅಧಪತನಕ್ಕೆ ಬಂತು. ಯಾವುದು?
ಬಿಜೆಪಿ.
BJP. ಇಡೀ ನಾಡಿಗೆ ಗೊತ್ತಿದೆ ಅವರ ತಾಕತ್ತೆಷ್ಟು ಅಂತ. ನಾನು ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಮಾತು ಹೇಳಿದೆ, ಅವರ ವ್ಯಕ್ತಿತ್ವವನ್ನ ತೋರಿಸ್ಕೋಬೇಕಾಗಿತ್ತು ಅಂದ್ರೆ ನನ್ನಂಗ ಪಕ್ಷೇತರ ಬಂದು ನಿಂದಿರ್ಲಿ, ಅವ್ರ ತಾಕತ್ತೇಟ್ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಡ್ತೈತಿ. ಒಂದು ರಾಷ್ಟ್ರೀಯ ಅಗ್ರಗಣ್ಯ ಪಕ್ಷದ ಪ್ರತಿನಿಧಿಯಾಗಿ ನಿಂತಾಗ ಸಹಜವಾಗಿ ಜನಗಳು ಅವ್ರ ಹಿಂದೆ ಅಡ್ಡಾಡೋದನ್ನ ನನ್ನ ಪ್ರಭಾವಕ್ಕನೇ ಈ ರೀತಿ ಅಡ್ಡಾಡ್ತಾರೆ ಅಂತಂತ ಅವ್ರು ಅನ್ಕೊಂಡಿದ್ರೆ ಅದನ್ನ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಪಕ್ಷದ ಪ್ರಭಾವದ ಮೇಲೆ ದೊಡ್ಡವರ ಹೆಸರನ್ನು ಹೇಳಿಕೊಂಡು ದುರಾಡಳಿತವನ್ನ ಮಾಡ್ತಕ್ಕಂಥದ್ದು ಈ ಮತಕ್ಷೇತ್ರದಲ್ಲಿ ಚೆನ್ನಾಗಿ ನಡೆದಿದೆ.
ಮೋದಿಯವರ ಪ್ರಭಾವವನ್ನು ಬಿಟ್ಟು ಅವರು ಚುನಾವಣೆ
ಮೋದಿಯವರಿಗೆ ಇವರು ಗುಣಗಳು ಏನಾದರೂ ಗೊತ್ತಿದ್ವು ಅಂತಂದ್ರೆ ಬಹುಶಃ ಈ ಕ್ಷೇತ್ರದಿಂದ ಎಂದೋ ಅವ್ರನ್ನ ಹೊರಗೆ ಹಾಕುವಂತ ಪ್ರಯತ್ನವನ್ನು ಅವ್ರು ಮಾಡ್ತಿದ್ರು. ಈ ನಾಡಿನ ಅಭಿಪ್ರಾಯಗಳು ಅವರಿಗೆ ಗೊತ್ತಾಗಲಾರ್ದಂಗ ನೋಡಿಕೊಳ್ಳೋದ್ರಲ್ಲಿ ಇವರು ಯಶಸ್ವಿಯಾಗ್ಯಾರ. ಅದರ ಜೊತೆಗೆ ಈ ಭಾಗದ ಯಾವುದೇ ಸಂಸದರು ಪ್ರಧಾನಮಂತ್ರಿಗಳ ಹತ್ರ ಹೋದ್ರ ಅಲ್ಲಿ ಏನಾದರೂ ಗೊತ್ತಾಕಿತ್ತೋ ಏನೋ, ಅವರು ಕೂಡ ಹೋಗ್ಲಾರ್ದಂಗೆ ನೋಡ್ಕೊಂಡಾರ. ನಮ್ಮ ಸಮಾಜದ ನಾಯಕರು ಸೀನಿಯಾರಿಟಿ ಪ್ರಕಾರ ಮುಂದುವರೆದು ಬಿಟ್ರೆ ಬಹುಶಃ ನಂದೆಲ್ಲಿ ಲೀಡರ್ಶಿಪ್ ಹೋದಿತ್ತು ಅಂತೇಳಿ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣವ್ರನ್ನ ನಾಶ ಮಾಡುವಂತ ಪ್ರಯತ್ನ ಮಾಡಿದ್ರು. ಸೀನಿಯಾರಿಟಿ ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಸಂಗಣ್ಣವರು ಜನಪ್ರಿಯ ನಾಯಕರಾಗಿದ್ರು, ಅವರನ್ನ ತೆಗೆದು ಹಾಕುವ ಪ್ರಯತ್ನ ಮಾಡಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.